ನನ್ನ ಬರೀ ಕಾಯಿಸೋದ್ರಲ್ಲೇ ಇರ್ತಾನೆ ಗೈಸ್ ಇವನಂತೂ ಒಂದು ದಿನ ಅದ್ರು ಬೇಗ ಬಂದಿದ್ದಾನೆ ಅನ್ನೋದನ್ನ ಲೈಫಲ್ಲಿ ತೋರಿಸ್ಬಿಡಿ ನೀವು ನಿಮ್ ಫ್ರೆಂಡು ನೀವೇ ಹೋಗ್ಬೇಕು ಫಸ್ಟ್ ಒಳಗೆ ರಿಲೀಸ್ ಐತಲ್ಲಿ ಒಂದು ದಿನ ಒಂದೇ ಒಂದು ದಿನ ಕ್ಯಾಮ್ರಾ ಇಟ್ಕೋ ನೀನು ನಿನ್ನ ಫ್ರೆಂಡು ಆ ಕಾಯಿಸ್ದೆ ನನ್ನ ಬಂದು ಪಿಕ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ರೆ ನೀನ್ ಹೇಳಿದ್ದೇನು ಬಟ್ಟ ಬರಲ್ಲ ಆಮೇಲೆ ಬರ್ತಾನೆ ಅಂತ ಹೇಳ

ಸಲ ಐತೆ ಅದು ಬ್ಲಾಕ್ ಆಯಿತು ಅದು ಕ್ಲಿಯರ್ ಆಗ್ತೈತೆ ಸೊ ಏನು ಅಂತಂದರೆ ಇವತ್ತು ಸಲ ಬ್ಲಾಗ್ ಸ್ಟಾರ್ಟ್ ಮಾಡೋಕೆ ಮುಂಚೆ ಹೇಳ್ತಿದ್ದೀನಿ ಇವಾಗ ರೈಟ್ ನಾವು ನಾನು ನಾವಿನ್ ಫೋನ್ ಯೂಸ್ ಮಾಡ್ತೀನಿ ನಾವೇನು ನಾನು ಫೋನ್ ಯೂಸ್ ಮಾಡ್ತೀನಿ ಸೊ ನಾವು ಇಬ್ರೂ ಇರುತ್ತೆ ಫೋನೇ ಎಕ್ಸ್ಚೇಂಜ್ ಮಾಡ್ಕೊತಿದ್ವಿ ಸೊ ನಿಮ್ಮ ಬ್ಲಾಗ್ ಇದರಲ್ಲೇ ಶುರು ಮಾಡಬೇಕು ನಾನು ಮಾಡಿದ್ರೆ ಅದರಲ್ಲೇ ಶುರು ಓಕೆ ಆಯಿತು ಓಕೆ ಎಲ್ಲ ಇಟ್ಕೊಂಡಿರಿ ಇವಾಗ ಹೇಳ್ತೀನಿ ಇಟ್ಕೊಂಡೀನಿ ಇವತ್ತು ವೈಟ್ ಶರ್ಟ್ ಮತ್ತೆ ಜೀನ್ಸ್ ಪ್ಯಾಂಟ್ ಹಾಕೋ

ಓಕೆನಾ ಸೊ ಇವತ್ತು ನಾನೇನು ಹೇಳ್ತೀನಿ ಅದನ್ನ ನವಿಗ್ ಕೇಳ್ತಾನೆ ಕೇಳಿ ಅದೌನ್ ಇಷ್ಟ ನನಗೆ ಅಂದ್ರೆ ನನ್ ನನಗೇನು ಇಷ್ಟ ನಾನು ಅದನ್ನ ಅವ್ನು ಕೈ ಮಾಡಿಸ್ತೀನಿ ಅದ ಅವನ್ ಇಷ್ಟ ಮಾಡೋದು ಬಿಡೋದು ಅವನಿಗೆ ಮಾಡ್ಲಿಲ್ಲ ಅಂದ್ರೆ ಸೋತ ಆತರ ಎಲ್ಲ ಇಲ್ಲ ಅವನಿಗೆ ಎಲ್ಲಿವರೆಗೂ ಇಷ್ಟ ಗೊತ್ತಲ್ಲ ನನಗ್ ಸಾಕಬರ್ ಸಾಕಾಗಬಾರು ಅವ್ರಿಷ್ಟ ಅದು ಈ ಬ್ಲಾಗ್ ನೀವ್ ನಿಮ್ಗೆ ಡಿಸಿಷನ್ ಸೋಲ್ತರ ಗೆದ್ರ ಅನ್ನೋ ನೀವೇ ನೀವೇ ಡಿಸೈಡ್ ಮಾಡ್ಬೇಕು ಸೊ ಇವತ್ತು ಆದಷ್ಟು ಇವಾಗ ಆಲ್ಮೋಸ್ಟ್ ಟೈಮ್ ಒಂದು ಟ್ವೆಲ್ ಓ ಕ್ಲಾಕ್ ಆಗಿದೆ ಟ್ವೆಲ್ ಇಂದ ನಾನು ಒಂದು ತ್ರೀ ಫೋರ್ ನಾನು ವಾಪಸ್ ಹೋಗೋವರ್ಗೂ ಇದನ್ನು ಕಂಟಿನ್ಯೂ ಮಾಡ್ತೀವಿ ಅದಕ್ಕೆ ಮುಂಚೆ ಶೂಟ್ ಮುಗಿಸ್ಬಿಟ್ಟು ಆಮೇಲೆ ಕಂಪ್ಲೀಟ್ ವ್ಲಾಗ್ ಮಾಡ್ತೀವಿ ಗೈಸ್ ಓಕೆ ಇವಾಗ ವಿಡಿಯೋ ಶೂಟ್ ಮಾಡೋಣ ಅಂತ ಬಂದ್ವಿ ವಿಡಿಯೋಸ್ ಎಲ್ಲ ಶೂಟ್ ಮಾಡಿ ಆಯಿತು ಈಗ ಇಲ್ಲಿ ಬರತ್ತ ಬ್ರೋಗೆ ನವೀನ್ ಫೋಟೋ ಶೂಟ್ ಮಾಡ್ತಾ ನನಗೆ ಗೈಸ್ ಇನ್ ನೆಕ್ಸ್ಟ್ ಎರಡು ದಿವ್ಸದಲ್ಲಿ ಬರೋದು ಬರೋ ಡೇ ಗೈಸ್ ಎಲ್ಲರೂ ವಿಶ್ ಮಾಡಿಬಿಡಿ ಹ್ಯಾಪಿ ಬರ್ಡೇ ಅಂತ ಅವ್ರು ನಂಗೆ ಪಾರ್ಟಿನ ಕೊಡ್ಸಿಲ್ಲ ಗೈಸ್ ಲಾಸ್ಟ್ ಇಯರ್ದು ಪೆಂಡಿಂಗ್ ಇದೆ ಸೊ ನೋಡ ಸೆಲಿಬ್ರೇವರ್ ಪಾರ್ಟಿ ಕೊಡ್ಸ್ತಾನೆ ಅಂತ ಅಷ್ಟೇ ಗೈಸ್ ಮನಿ ನೆಕ್ಸ್ಟ್ ಇವಾಗ ಹೋಗಿ ಹೋಗಿ ವ್ಲಾಗ್ ಮಾಡೋಣ ವ್ಲಾಗ್ ಮಾಡೋಣ ಸೊ ಗೈಸ್ ಇವಾಗ ಫಸ್ಟ್ ನನ್ನ ಆಸೆ ಲಿಸ್ನಿಂಗ್ ಟು ದಟ್ ರಚು ಸ್ಟಾರ್ಟ್ ಮಾಡೋಣ ಇಷ್ಟ ಕೇಳೋದು ಬಿಡೋದು ನಾನೇನು ಫೋರ್ಸ್ ಇಲ್ಲ ಇಲ್ಲ ಇವತ್ತು ನಿನ್ಗೇನು ಇಷ್ಟನೋ ನಿನ್ಗೆ ಸ್ಟೌ ಆಗಿ ಥರ ಕೊಡ್ತೀನಿ ನಿನ್ಗೇನೇನು ಇಷ್ಟ ನನಗೆ ಕೊಡಿಸಿ ಆದರೆ ಇಷ್ಟೊತ್ತು ಹಂಗೆ ಇರಲಿಲ್ಲ ಗೈಸ್ ನಿದ್ದೆ ಸಾಕ್ಷಿಗೆ ಭಟ್ಟಬ್ರು ಇದ್ದಾರೆ ಏನೇನೋ ಬೈತಂದು ಗೈಸ್ ಎ ಸಿ ಹಾಕು ಫಸ್ಟು ಹಾಕಿಲ್ಲ ಹಾಂ ಓಕೆ ಸೊ ಈಗ ಊಟ ಟೈಮ್ ಆಗಿರೋದ್ರಿಂದ ಎರಡು ಗಂಟೆ ಊಟ ಬೇಕು ನನಗೆ ನನಗೆ ಪಕ್ಕಾ ರೋಡ್ ಸೈಡಲ್ಲಿ

ಚಪಾತಿ ಇಲ್ಲ ಮುದ್ದೆ ಅದು ಓಕೆ ಇವತ್ತು ಅಡ್ಜಸ್ಟ್ ಮಾಡ್ಕೋತೀನಿ ಬಿಕಾಸ್ ನಾನ್ ವೆಜ್ ಅಲ್ವಾ ಸೊ ಫಸ್ಟ್ ತಗೊಂಬಾ ಇದೇ ನಿನ್ನ ಫಸ್ಟ್ ಲಿಸ್ನಿಂಗ್ ಟು ರಚ್ ಎಲ್ಲಿ ಬಟ್ಟೆ ಗೊತ್ತಲ್ವಾ ಇದು ಬಟ್ಟೆ ಯಾರಾದ್ರೂ ಸರಿ ಎಲ್ಲಿ ಬಟ್ಟ ಏನ್ಬೇಕು ಅದೇ ಚಪಾತಿ ಇಲ್ಲ ಮುದ್ದೆ ನಾನ್ ವೆಜ್ ನಾನ್ ವೆಜ್ ನಾನ್ ವೆಜ್ ಸಿಗುತ್ತೆ ಮಟನ್ ಸಿಗುತ್ತೆ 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 ಒಂದೇ ಉಸಿರಲ್ಲಿ ಹೇಳ್ತಾವ್ರೆ ಸೊ ಗೈಸ್ ನನಗೆ ಕ್ಲೀನ್ ಆಗಿರ್ಬೇಕು ಅಷ್ಟೇ ನನ್ನ ರೋಡ್ ಸೈಡ್ ಫುಡ್ ಜಾಸ್ತಿ ಇಷ್ಟಪಡೋದು ಬಟ್ ಕ್ಲೀನ್ ಆಗಿರಬೇಕು ಯಾಕಂದ್ರೆ ಹೆಲ್ತ್ ಹಾಳಾಗ್ಬಾರ್ದು ಅದಕ್ಕೋಸ್ಕರ ಕನ್ನಡ ರಾಜ್ಯೋತ್ಸವ ಇನ್ನೂ ಆಚರಣೆ ಮಾಡ್ತಾ ಇದ್ದಾರೆ ಗೈಜಿ ತಿಂಗ್ಳು ಪೂರ್ತಿ ಎಷ್ಟು ಸಕಾಲಾಗಿ ಹಾಕಿದ ನೋಡಿ ಸ್ಟ್ರೀಟಲ್ಲಿಂದಿನಿ ಲೇಔಟ್ ಎಷ್ಟು ಬೈಕೊತಿರ್ತಾನೋ ನಂಗಂತೂ ಗೊತ್ತಿಲ್ಲ ಗೈಸ್ ಫ್ರೈ ಚೆನ್ನಾಗಿರುತ್ತೆ ಅಂತ ಅಂದ ಬಟ್ಟಾ ನೋಡಿದ್ರೆ ಚಿಕನ್ ಫ್ರೈ ಖಾಲಿ ಆಗ್ಬಿಟ್ಟಿದೆ ಅವನು ಇನ್ನು ಮಟನ್ ಹಾಕಿಸ್ಕೊಳ್ತಾವೆ ಹಾಕಿಸ್ಕೊಳ್ಳ ಅವನು ಅವನಲ್ಲೇ ತಿನ್ಬಿಟ್ಟೆನು ಹೌದಾ ಅಲ್ಲೇ ಕುಂತವನೇ ತಿಂತು ಅವನಲ್ಲಿ ಅಲ್ಲಿ ಹಾಂ ಏನು ಮಾಡಬೇಕು ಹ್ಞೂ

ಹಿಂಗೆಲ್ಲ ಹೊಟ್ಟೆ ಹಸಿಗೆ ಹಿಂಗೆಲ್ಲ ಮಾಡಬಾರ್ದು ನಮ್ಗೆ ಹೊಟ್ಟೆ ಹಸಿ ತರತ್ತೆ ನೋಡಿ ಏನು ಮನುಷ್ಯ ಮಾಡಕ್ಕ ಮನ್ಸ ಇದನ ಇದ್ದೀರ ನೀವು ಪರವಾಗಿರುತ್ತೆ ನಾವು ಹೋಗ ಹಾಕ್ಸ್ಕೊಂಡ್ ಬರ್ತೀವಿ ಖಾಲಿ ಆಗುತ್ತಂತ ಅದಕ್ಕೆ ಅಯ್ಯ ಅದೇ ವಿಡಿಯೋ ಅದೇನ್ ಮಾಡ್ತೀಯ ಬಿಡೇ ಓಪನ್ ಮಾಡಿ ನೀರು ಇಡ್ಕೊಂಡಿ ಸೊ ಕಿವಿ ಬೇರೆ ಕೇಳ್ಸಲ್ಲ ಹೇಳಿ ಮೇಡಮ್ ಬರ್ತಾವೆ ನಾನು ನೋ ಇಲ್ಲಿ ಕುತ್ಕೊಳಕ್ ಆಗಲ್ಲ ನನಗೆ ಪಕ್ಕ ಚಳ್ಕಂತೀನಿ ಕುತ್ಕೊಂಡ್ಬಿಟ್ರಿ ಸೊ ಗೈಸ್ ಇವಾಗ ನೆಕ್ಸ್ಟ್ ಏನಂತಂದರೆ ನಂಗೆ ಗೊತ್ತು ನಾನು ಇವತ್ತು ಬ್ಲಾಕ್ ಕಲರ್ ಬ್ಯಾಂಗಲ್ ಹಾಕೊಂಡ್ಬಂದ್ಬಿಟ್ಟಿದ್ದೀನಿ ಗೈಸ್ ಬಿಕಾಸ್ ನನ್ನ ಹತ್ರ ಗ್ರೀನ್ ಕಲರ್ ಬ್ಯಾಂಂಗುಸ್ ಇರಲಿಲ್ಲ ಅದಕ್ಕೆ ನವೀನಿಗಾ ಬಳೆ ಶಾಪಿಗೆ ಹೋಗಿ ನನಗೆ ಬಳೆ ಗ್ರೀನ್ ಕಲರ್ ಗಾಜಿನ ಬಳೆ ತರಬೇಕು ಗ್ರೀನ್ ಕಲರ್ ಗಾಜಿನ ಬಳೆ ಹ್ಞೂ ಅದು ಸೊ ಫಸ್ಟ್ ಒಂದು ಏನಾಯ್ತು ಫಸ್ಟ್ ಮಂತ್ ಊಟದ ಫಸ್ಟ್ ಮಂತ್ ಯಾವ್ದು ಊಟದ ಆಯ್ತಾ ಸೆಕೆಂಡ್ ಇದೆಲ್ಲ ಹಿಂಗೆ ಟ್ರೆಂಡಿಂಗ್ ಅಂದ್ರೆ ಇದೆಲ್ಲ ಹಿಂಗ್ ಪಾಮ್ ಪಾಮ್ ಅನ್ಸೋದು ಪಾಮ್ ಪಾಮ್ ಇದು ಕೋರ್ನ ಇದೆ ಯಾವ್ದು ಇದು ಯಾವ್ದು ಚೆನ್ನಾಗಿದೆ ಇದು ಇದು ಇತ್ತ ಪಿಂಕ್ ಚೆನ್ನಾಗಿದೆ ಸರಿ ಇದು ಕೋರ್ನ ಇದು ಸರ್ ಬರುತ್ತಾ ನಾನು ಸ್ವಲ್ಪ ಟ್ರೈ ಮಾಡ್ತೀನಿ ನೀನು ಹಾಕೊಂಡು ನಾನು ಫುಲ್ ಎಲ್ಲ ಆಡ್

ಇದೇ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಮಲ್ಲೇಶ್ವರಮಲ್ಲಿ ಸೀರೆ ಹಾಕೊಂಡು ಹಿಂಗೆ ಓಡಾಡ್ತಾ ಇರೋದು ನಾನು ನೋಡಿದವರೆಲ್ಲ ಜೀನ್ಸ್ ಟಾಪ್ ಹಾಕೊಂಡು ಓಡಾಡಿರ್ತೀನಿ ಇವತ್ತು ನೋಡಿ ರಚನಾ ಇದು ರಕ್ಷಣಾ ಅನ್ಕೊಂಡು ಎಲ್ಲರೂ ಬರ್ತಾರೆ ಆದರೂ ನಮ್ಮ ಪಬ್ಲಿಕಲ್ಲಿ ವ್ಲಾಗ್ ಮಾಡೋಕೆ ಒಂಥರ ಬಟ್ ಧೈರ್ಯ ಪಟ್ ಮಾಡ್ತಾ ಇದೀನಿ ಇನ್ನೊಂದು ಪಕ್ಷ ಇವ್ನ ಮಾಡ್ಬಿಡ್ತಾನೆ ನಾನು ನಾನು ಮಾಡ್ತೀನಪ್ಪ ನನಗೆ ಅವೆಲ್ಲ ಏನಿಲ್ಲ ಆಂಟಿ ಕೊಡ್ತಾವ್ರೆ ಹಾಕ ಸರಿ ಹಾಕ್ಬೇಕಾ ಏನಾದ್ರು ಹಾಕ್ಬೇಕಂತ ಆಸೆ ಆಯಿತಾ ಇನ್ನೊಂದು ಕೈಗಾಕ್ ಅಂತೀರ ಸೈಜ್ ಇನ್ನೊಂದು ಕೊಡಿ ಹಂಗೆ ಒಂದು ಕವರ್ ಕೊಡಿ ಕವರ್ ಹಾಕೋ ಬಿಡು ಕೊಡು ಕವರ್ ಬ್ಲ್ಯಾಕ್ ಹಾಕ್ತೀನಿ

ಸೊ ಗೈಸ್ ನನ್ನ ಕೈಯಲ್ಲಿ ಗ್ರೀನ್ ಬಳೆ ಕೂಡ ಸಿಕ್ತು ಗ್ರೀನ್ ಬಳೆ ಆಯ್ತು ಇವಾಗ ನೆಕ್ಸ್ಟ್ ನನಗೆ ಆ್ಯಕ್ಚುಲಿ ಹೂವು ಬೇಕಿತ್ತು ಹೂವು ಆ ಕಡೆ ಇಲ್ಲೇನು ಬೇಕಾ ಇದು ಅಕ್ಕ ಇದು ಇನ್ನೇನು ಆಸೆ ಐತೆ ನೋಡು ನಾನು ಅವಳೊಂದು ಕುದುರೆ ನೋಡಿದೆ ನನಗೆ ಈಗ ಆ ಕುದುರೆ ಬೇಕು ಕುದುರೆ ಅದು ಆ ಕಡೆ ಐತೆ ನೋಡೋಣ ಕಡೆ ಹುಡ್ಕೋ ನವೀನ ಬಿಂಡಿ ಬೇಕು ಹಾಂ ಬಿಂದಿ ನೋಡಪ್ಪ ಇದು ಅಂಕಲ್ ಚಿಕ್ಕದ ಈ ತರ ಸ್ಟೋನ್ ಇದೆಯಾ ಅಂಕಲ್ ಈ ತರ ಯಾವ ತರ ಬೇಕೋ ಸ್ಟೋನ್ ಇದು ಒಂದ್ ತಗೊಳ್ತೀನಿ ಎರಡು ಇದೆಯಾ ಒಂದ್ರಲ್ಲಿ ಇನ್ನ ರೋಡ್ ಅಲ್ಲ ಇದು ಒಂದ್ ತಕ್ಕೊಡಿ ಅಂಕಲ್ ಗೊತ್ತಿಲ್ಲ ಕಿಜನ್ ಕೊಡಿ ಅರೆ ರೆಡ್ ಕಲರ್ ಇದ್ಯಾಷ್ಟು ಚಿಕ್ಕ ರೆಡ್ ಇಲ್ಲ ನಾವು ಬಟ್ಟೆ ಹಾಕೈತೆ ವಾಹ್ ಪರಿಶು ಕೊಡಿ ಟೀಪ್ ಕೊಡಿ ಯಾದ್ ಓಕೆ ಆಯ್ತು ಇಷ್ಟ ಆಯ್ತು ಪ್ಲೀಸ್ ಪೇಕ್ ಕಮೈಡಿ

ಏನ್ರ ಹೆಂಗ ಆಡ್ಕೊಂತಾನೆ ಇಲ್ಲಿ ಎಲ್ಲಾ ಓಕೆ ಬನ್ನಿ ನೆಕ್ಸ್ಟ್ ಹೂವು ಬೇಕು ಹೂವು ಬಿಟ್ಟು ಇನ್ನೇನಿದೆ ಅಂತ ನೋಡ್ಕೊಂಬರೋಣ ಹೆಂಗೂ ಸಿಕ್ಸ್ ಮಂತ್ವ ನೋಡಿ ಒಟ್ಟೆ ಅದಕ್ಕೆ ಮಾವಿನ ಕೈ ತಿಂತ ಇದ್ರೋ ಎಲ್ರು ನಂಗ್ ಬೈತಾ ಇದ್ ಕಮೆಂಟ್ಸ್ ಬಾಡಿ ಶೇಮ್ ಮಾಡ್ತಿದ್ರಾ ಯಾಕೆ ಆಡ್ಕೊತಿದ್ದೀರಾ ಅಂತ ಯಾಕಂದ್ರೆ ನಂಗಿನ್ ಮುಂಚೆ ಅವನೇ ಹೇಳ್ತಾನೆ ನಂಗೆ ನೈನ್ ಮಂತ್ಸ್ ಫಂಕ್ಷನ್ ಮಾಡ್ತಾನೆ ನೆಕ್ಸ್ಟ್ ವೀಕ್ ಅವನೇ ಹೇಳ್ತಾನೆ ಸೊ ನಾನು ನನಗೆ ಮೈಕ ಸಿಕ್ಕಾಪಟ್ಟೆ ಇಷ್ಟ ಅದು ತೋತಾಪುರಿ ಮೈಕ ಸಿಕ್ಕಾಪಟ್ಟೆ ಇಷ್ಟ ನಾನು ಅವಳಿಗೂ ಆಸೆ ಬಟ್ ಅವಳು ಕೇಳಲಿಲ್ಲ ನಾನೇ ಕೊಡ್ಸಿದ್ದೀನಿ ಇಲ್ಲಪ್ಪ ಎಂಜಾಯ್ ಇಲ್ಲ ಸುಳ್ಳು ಇಲ್ಲ ತಿಂತಿದ್ದಲ್ಲ ಎಂಜಾಯ್ ಎಂಜಾಯ್ ಕೇಳಿ ನನ್ಗೆ ಗೊತ್ತು ಬಾ

ಹೌದು ನಂಗೆ ರೋಜ್ ಯಾವಾಗಲೂ ಇಷ್ಟ ಆಗುತ್ತೆ ಇದನ್ನು ಫಸ್ಟ್ ಟೈಮ್ ಅಲ್ಲ ಈಗ ನನಗೆ ಮಲ್ಲಿಗೆ ಹೂವು ಬ್ರೋಯ್ ಬಾಯಲ್ಲ ಅದು ಏನು ಹೇಳಿದ್ರ ಇವತ್ತು ಏನಾನ ಆಗುತ್ತೆ ನೋಡಿ ಕಡೆ ಪೇ ಮಾಡಿ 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 ಮಲ್ಲಿಗೆ ಮಲಿಗೆವಾ ಆ ನೀದೇ ಹೇಳಿದ್ದು ಒಂದೆತ್ತುಕೊಳ್ಳಾ ಇದು ಇದೇನಿದು ಅದು ಮಲಿಗೆವಾ ಅಲ್ಲ ಅದು ಮಲಿಗೆ ಅದು ಮಲಿಗೆ ಅಲ್ಲ ಅದು ಕೈದು ಮಲಿಗೆ ಬೇಕಾ ಒಳಗೆ ಇದೆ ಆ ಆ ಮಲಿಗೆ ಅಲ್ಲ ಬೆಲೆ ಜಾಸ್ತಿ ಇದು ಮಲಿಗೆ ಅಲ್ಲ ಅದು ಬೇರೆ ಮಲಿಗೆ ಇದು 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 ಬೇರೆ ಮಲಿಗೆ ಇದು ಬೇರೆ ಮಲಿಗೆ ನಾನು ಪೇ ಮಾಡು

ಇನ್ನೊಂದ್ ಆಸೆ ಇದೆ ಹೊಟ್ಟೆ ಹೊಟ್ಟೆಸಿದ್ಯಾ ಸ್ವಲ್ಪ ಜಾಗ ಇದೆಯಾ ಅಲ್ಲ ಜಾಗ ಇದೆಯಾ ಹೇಳಿ ಏನಾದ್ರೂ ತಿನ್ನಕ್ಕೆ ಪಾನಿಪುರಿ ಐಸ್ ಕ್ರೀಮ್ ಗೋಲ್ಗಪ್ಪ ಇಲ್ಲೇ ಐತಲ್ಲ ಅದಕ್ಕೆ ಗೋಲ್ಗಪ್ಪ ಬೇಕಾ ಐಸ್ ಕ್ರೀಮ್ ತಿನ್ನ ಐಸ್ ಕ್ರೀಮ್ ತಿನ್ನ ಗೋಲ್ಗಪ್ಪ ಬೇಡ ಏನಂತೀರಾ ಸೊ ಗೈಸ್ ಬನ್ನಿ ಇವಾಗ ಐಸ್ ಕ್ರೀಮ್ ನವೀನ್ ನವೀನ ಐಸ್ ಫೈನಲ್ ನಲ್ನ ಆಸೆ ಬಂದು ಐಸ್ ಕ್ರೀಮ್ ತಿನ್ನಬೇಕಂತ ಅದಕ್ಕೆ ಐಸ್ ಕ್ರೀಮ್ ತಿನ್ನೋಕ್ಕಂಥ ಒಂದು ಒನ್ ಅವರ್ ಒಡೆದು ನಾವು ಒನ್ ಅವರ್ ಏನು ಕೊಡಲ್ಲಿದ್ದೀವಿ ಅಂದರೆ ಜಸ್ಟ್ ಬೇಗ ನಮ್ಮ ಆಫರ್ ಇರೋರು ಗೊತ್ತಿಲ್ಲ ನೋಡಬೇಕು ಸರ್ ಜಸ್ಟ್ ಬೇಕಂತೀನಿ ಬೇಕು ಬೇಕ್ ಏರ್ ವಿಶ್ ಇರೋ ಜಸ್ಟ್ ಬೇರ್ ಪೋಲಾರ್ ಪೋಲಾರ ಸೊ ಪೋಲಾರ್ ಬಿಯರಲ್ಲಿ ಒಂದು ನಾಲ್ಕು ಶಾಪ್ ಎಲ್ಲಿಂದ ಗೊತ್ತಾ ರಾಜೇಯ ಮತ್ತೆ ಆ ಕೆಂಗೇರಿ ಆರೋ ಎಲ್ಲ ಕರಿದಿವಿ ಎಲ್ಲ ನಿಂತಾರೆ ಗ್ಯೂ ನಿಂತಿರ್ತಾರಲ್ಲ ನಿಂತವ್ರೆ ಇವತ್ತಂತ ನಂಬೆ ಗೊತ್ತಿರಲಿಲ್ಲ ಬಟ್ ಹುಡ್ಕಾಡಿ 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 ಕೊನೆಗೆ ಯಾವುದೋ ಒಂದು ಸಿಕ್ಕೈತೆ ಗೊತ್ತಿಲ್ಲ ಟೇಸ್ಟ್ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ ಸೊ ಟ್ರೈ ಮಾಡೋಣ ಅಂತ ಮಾಡಿ ನಗರದಲ್ಲಿ ಅದು ವಾಟ್ರಿಂಗ್ ಮಾಲ್ ಆಪೋಸಿಟ್ ಅಲ್ಲಿ ನೋಡೋಣ ಚಿಂತಾದ್ಮೇಲೆ ಟೇಸ್ಟ್ ಹೆಂಗಿದೆ ಅಂತ ಐಸ್ ನಾವು ಅಲ್ಲಿ ಐಸ್ ಕ್ರೀಮ್ ಬಂದಿದ್ದು ಗೊತ್ತಾಗಿಲ್ಲ ನಾವು ತಿಂದಿದ್ದು ಗೊತ್ತಾಗಿಲ್ಲ ಬಿಕಾಸ್ ಮಧ್ಯಾಹ್ನ ಸ್ವಲ್ಪ ಅವರು ಚಿಕನೆಲ್ಲ ತಿಂದ್ರಲ್ಲ ಸೊ ಐಸ್ ಕ್ರೀಮ್ ಬೇಕು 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 ಆ್ಯಂಡ್ ತುಂಬ ಬಿಸಿಲಿತ್ತು ನೆನೆ ಐ ಡೋಂಟ್ ನೋ ಫಾರ್ ವಾಟ್ ರೀಸನ್ ಆ ಬಿಸಿಲಿಗೆ ಐಸ್ ಕ್ರೀಮ್ ತಿಂದೇ ಬಿಟ್ವಿ ನಾವು ಪೂರ್ತಿ ಬ್ಲಾಗೇ ಮಾಡಲಿಲ್ಲ ಅಷ್ಟು ಐಸ್ ಕ್ರೀಮ್ ಅಂತ ವೆಯ್ಟ್ ಮಾಡ್ತಿದ್ವಿ ತಿಂದು ಹಾಗೆ ಲೇಟಾಗಿತ್ತು ಸೊ ಅವ್ನು ನನ್ನ ಮನೆಗೆ ಡ್ರಾಪ್ ಮಾಡಿ ಹೋದ ಐ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಎಲ್ರಿಗೂ ಅಂತ ಅನ್ಕೋತೀನಿ ಇಷ್ಟ ಆಗಿದ್ರೆ ಒಂದು ಲೈಕ್ ಶೇರ್ ಕಮೆಂಟ್ ಆ್ಯಂಡ್ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಆ್ಯಂಡ್ ಎಲ್ಲರಿಗೂ ಕೂಡ ಶೇರ್ ಮಾಡಿ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲಿಸ್ನಿಂಗ್ ಟು ರಚ್ಚು ವಿಶ್ ನೆಕ್ಸ್ಟ್ ನವೀನ್ ಏನು ಇಷ್ಟ ಆಗುತ್ತೆ ಅವ್ನಿಗೆ ಹೆಂಗೆ ಇಷ್ಟ ಆಗುತ್ತೆ ಹಾಗೆ ನಾನು ಮಾಡ್ತೀನಿ ಗೈಸ್ ಸೊ ಚೆನ್ನಾಗಿ ಈ ವಿಡಿಯೋ ರೀಚ್ ಆದರೆ ಖಂಡಿತವಾಗ್ಲೂ ನೆಕ್ಸ್ಟ್ ಅದನ್ನು ಮಾಡ್ತೀವಿ ಸೊ ಅಲ್ಲಿವರೆಗೂ ನೀವೇನು ಮಾಡಬೇಕು ಅಂದರೆ ನಾವು ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡ್ಸಿರಬೇಕು ಅಲ್ಲಿವರೆಗೂ ಸಿ ಯು ಟೇಕ್ ಕೇರ್ ಲವ್ ಯು